Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಪೌರ್ಣಮಿ ಬಂದಿದೆ, ಅಮಾವಾಸ್ಯೆ ಬಂದಿದೆ. ಯಾಕೋ ಗೊತ್ತಿಲ್ಲ, ನಮಗೆ ಚೆನ್ನಾಗೇ ಇರೋದಿಲ್ಲ. ನಮ್ಮ ಆಲೋಚನೆಗಳು ಕೂಡ ತುಂಬಾ ಒಂದು ನಕಾರಾತ್ಮಕವಾಗಿರುತ್ತೆ. ನಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ, ನಮಗೇನೋ ಆಗಿಬಿಟ್ಟಿದೆ, ನಾವು ಈ ಸುಖ ಸುಮ್ಮನೆ ಯಾರ ಮೇಲೇನು ಅವ್ರ ಮೇಲೆ ತಪ್ಪು ಹೊರಿಸ್ತಾ ಇರ್ತೀವಿ, ಜಗಳ ಮಾಡ್ತೀವಿ. ಮನೆಯಲ್ಲಿ ತುಂಬಾ ಜಗಳ ಆಗುತ್ತೆ, ಯಾರಿಗೂ ಕೂಡ ಆ ಹೊಂದಾಣಿಕೆಯ ಭಾವ ಅನ್ನೋದು ಇರೋದಿಲ್ಲ. ನಾನು ಎಷ್ಟು ಜಗಳ ಮಾಡ್ತೀನಿ ಅಂದರೆ ನನಗೇನೆ ಗೊತ್ತಾಗೋದಿಲ್ಲ ಒಂದೊಂದು ಸಾರಿ ಯೋಚನೆ ಮಾಡಿದಾಗ ಅಂತ ತುಂಬ ಜನ ಅವ್ರಿಗವರು ಪ್ರಶ್ನೆ ಮಾಡ್ಕೊಳ್ತಾರೆ. ಸ್ನೇಹಿತರೆ, ಇದು ನಿಜವಾಗ್ಲೂ ಆಗುವಂಥದ್ದೇ. ಅಂದರೆ ನಮಗೆ ಪೌರ್ಣಮಿ ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಂಥದ್ದು. ಚಂದ್ರದೇವನು ಮನಸ್ಸಿನ ಕಾರಕ. ಮನಸ್ಸನ್ನು ಯಾವ ರೀತಿ ನಾವು ಆ ಕಂಟ್ರೋಲ್ ಮಾಡ್ತೀವಿ, ಆ ಯೋಚನಾ ಶಕ್ತಿ ಅನ್ನೋದು ಯಾವ ರೀತಿ ಇರುತ್ತೆ ಅನ್ನೋದು ವಿವೇಚನೆಯನ್ನು ಕಳ್ಕೊಂಡು ಕೂಡ ನಡ್ಕೊಳ್ಳುವಂಥ ಒಂದು ಸಂದರ್ಭ ಅಂತ ಬಂದಾಗ ತುಂಬ ಅದು ಮಿತಿ ಮೀರಿ ಹೋದಾಗ ನೋವಾಗುತ್ತೆ. ಇದನ್ನು ನಾವು ಎಲ್ಲವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಜೀವನ ಸುಂದರವಾಗಿಟ್ಕೊಳ್ಳೋದಕ್ಕೆ ಪೌರ್ಣಮಿ ಅನ್ನೋದು ಬಹಳ ಪ್ರಭಾವ ಬೀರುತ್ತೆ ಅಂತ ಹೇಳಬಹುದು. ಅದಕ್ಕೆ ಈ ದಿನಗಳಲ್ಲಿ ನಾವು ಏನು ಮಾಡ್ಕೊಳ್ಬೇಕು, ಕೆಲವೊಂದು ರೆಮಿಡಿಗಳು ನಮಗಂತಲೇ ಇರುತ್ತೆ. ಹಿರಿಯರು ಅದನ್ನೆಲ್ಲ ಮಾಡಿಕೊಂಡು ಅದನ್ನು ಒಂದು ಒಳ್ಳೆ ರೀತಿಯಲ್ಲೇ ನಡೆಸ್ಕೊಂಡು ಹೋಗ್ತಾಯಿದ್ರು. ತುಂಬ ರಹಸ್ಯವಾಗಿ ಮಾಡ್ಕೊಳ್ತಾಯಿದ್ರು, ಯಾರಿಗೂ ಅವರು ತಿಳಿಸ್ತಾ ಇರಲಿಲ್ಲ. ಈ ತಿಳಿಸ್ದಾಗ ಏನಾಗುತ್ತೆ ಅಂದರೆ, ನಾವು ಮಾಡಿದಂಥ ಒಂದು ಆ ರೆಮಿಡಿ ಏನಿರುತ್ತೆ ಶಕ್ತಿಯನ್ನು ಕಳ್ಕೊಳ್ಳುತ್ತೆ, ನೆಗೆಟಿವ್ ಬೇಗ ಪಾಸ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಪೂರ್ತಿಯಾಗಿ ಮಾಡಿಕೊಂಡು ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳಿದಾಗ ಆಗ ನಾವು ನಾಲ್ಕು ಜನ ಕೇಳ್ಕೊಳ್ಬೇಕು, ಮಾಡ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ಈ ರೀತಿ ನೀವು ಈ ದಿನ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಿಜವಾಗ್ಲೂ ಒಳ್ಳೆ ರಿಸಲ್ಟನ್ನು ಕಾಣಬಹುದು. ಯಾರನ್ನೇ ಕೇಳಿ ಈಗ ನಿಮ್ಗೇನು ಸಮಸ್ಯೆ ಇದೆ ಅಂದರೆ ದುಡ್ಡು ಕಾಸಿನ ಸಮಸ್ಯೆ. ಈ ಮಂಗಳವಾರ ಬಂದಿದೆ, ಇನ್ನೂ ಚೆನ್ನಾಗಿರುತ್ತೆ. ಪ ಏಕೆಂದರೆ ಅಮ್ಮನವರಿಗೆ ಪೂಜೆ ಮಾಡುವಂಥದ್ದು, ಮಂಗಳಕರವಾದ ಕಾರ್ಯಗಳನ್ನು ನಾವು ಮಂಗಳವಾರದ ದಿನ ಕೆಲವೊಂದು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಆದರೆ ಸಾಲವನ್ನು ತೀರಿಸಬಹುದು ಸ್ನೇಹಿತರೆ.
ಕೆಂಪು ಪದಾರ್ಥಗಳಿಂದ ನಾವು ಈ ದಿನ ಸ್ವಲ್ಪ ದೂರನೇ ಇದ್ಬಿಡಬೇಕು. ನೀವು ಅಡುಗೆಗೆ ಬಳಸುವಂಥದ್ದಾಗಿರಬಹುದು, ಬಟ್ಟೆ ಬರೆ ಆಗಿರಬಹುದು, ಯಾಕಂದರೆ ಅದು ಕುಜನಿಗೆ ಸಂಬಂಧಪಟ್ಟಂಥದ್ದು, ರಿಪೀಟ್ ನಮ್ಮ ಕೈಯಲ್ಲಿ ಮಾಡಿಸುವಂಥದ್ದು. ನಾವು ದೂರ ಪ್ರಯಾಣ ಮಾಡಬಾರ್ದು. ಮಂಗಳವಾರದ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಕೆಂಪು ಬಟ್ಟೆಗಳಿಂದ ನಾವು ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಮುಖ್ಯವಾಗಿ ಪೌರ್ಣಮಿ ಬಂದಿದೆ, ಅದು ಮನಸ್ಸು ಮೇಲೆ ಡೈರೆಕ್ಟಾಗಿ ಪ್ರಭಾವ ಬೀರುವಂಥದ್ದು. ಅದಕ್ಕೆ ಯಾವಾಗಲೂ ನೀವು ನೆನಪಲ್ಲಿಟ್ಕೊಳ್ಳಿ, ಪ್ರತಿ ತಿಂಗಳು ನಮಗೆ ಪೌರ್ಣಮಿ ಅನ್ನೋದು ಬರುತ್ತೆ. ನೀವು ಹಾಲು ಕುಡಿಯುವಂಥ ಅಭ್ಯಾಸ ಏನಾದರೂ ಮನೆಯಲ್ಲಿ ಇರುವಂಥ ಸದಸ್ಯರಿಗೆ ನಿಮಗೂ ಇದೆ ಅಂತ ಹೇಳಿದ್ರೆ, ನೀವು ಚಂದ್ರನ ಕಿರಣಗಳು ಬೀಳುವಂಥ ಜಾಗದಲ್ಲಿ ಒಂದು ಲೋಟ, ಗಾಜಿನ ಲೋಟದಲ್ಲಿ ಹಾಲನ್ನು ಇಟ್ಬಿಟ್ಟು ತದನಂತರ ಅದನ್ನು ತಗೊಂಡು ಮನೆಯವರೆಲ್ಲರೂ ಕೂಡ ಪ್ರಸಾದದ ರೂಪದಲ್ಲಿ ತಗೊಳ್ಳಿ. ಆರೋಗ್ಯವಾಗಿರ್ತೀರ, ಒಳ್ಳೆ ಆಲೋಚನೆಗಳು ಅನ್ನೋದು ಬರುತ್ತೆ. ತುಂಬ ಸ್ಪಷ್ಟತೆ ಅನ್ನೋದು ನಮ್ಮ ಜೀವನದ ಮೇಲೆ ನಾವು ಯಾವ ರೀತಿ ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅನ್ನೋದು ಬರುತ್ತೆ. ಇದರಿಂದ ನಮ್ಗೆ ಏನು ಯೂಸ್ ಆಗುತ್ತೆ ಅನ್ನೋದು ಕೂಡ ಕೆಲವೊಬ್ಬರ ಬುದ್ಧಿವಂತಿಕೆ ಇರುತ್ತೆ ಸ್ನೇಹಿತರೆ. ನಮ್ಗೆ ಆರೋಗ್ಯ ಇದೆ, ಒಳ್ಳೆ ಆಲೋಚನೆ ಬರ್ತಾ ಇದೆ, ಒಳ್ಳೆ ಯೋಚನಾ ಶಕ್ತಿ, ವಿವೇಚನೆಯನ್ನು ನಾವು ಕಳ್ಕೊಳ್ದೆ ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಅಂದರೆ ಇದೆಲ್ಲವೂ ಕೂಡ ನಮಗೆ ಬೆಲೆ ಕಟ್ಟಲಾಗದಂಥ ಒಂದು ಇದನ್ನು ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ನಮಗೆ ಒಂದು ಬ್ಲೆಸ್ಸಿಂಗ್ ಅಂತ ಹೇಳ್ಬಹುದು. ಆಗ ನಮಗೆ ಏನು ಬೇಕು ಅನ್ನೋದು ಗೊತ್ತಾಗ್ಬಿಡುತ್ತಲ್ವ, ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಈ ಪರಿಹಾರದ ಜೊತೆ ನೀವು ಒಂದು ಮಣ್ಣಿನ ಬೌಲ್, ಪ್ಲೇಟು ಏನಾದರೂ ತಗೊಳ್ಳಿ, ಅದು ಸಿಗಲಿಲ್ಲ ಅಂದರೆ ಗಾಜಿನದ್ದು ತಗೊಳ್ಬಹುದು. ಈ ದಿನ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತಗೊಂಡು ಬನ್ನಿ ಮನೆಗೆ, ತುಂಬ ಚೆನ್ನಾಗಿರುತ್ತೆ. ಅಡುಗೆ ಮನೆಯಲ್ಲೂ ಕೂಡ ನೀವು ಮತ್ತೆ ಬಳಸ್ಕೊಳ್ಬಹುದು. ಸ್ವಲ್ಪ ಹಾಕಿಬಿಟ್ಟು ಇದರಲ್ಲಿ ಏಳು ಮೊಗ್ಗಿರುವಂಥ ಲವಂಗಗಳನ್ನು ಬಳಸಬೇಕು. ಈ ರೀತಿ ಪರಿಹಾರಗಳನ್ನು ನಾವು ಮಾಡ್ತಾ ಬಂದಾಗ ಯಥಾವತ್ತಾಗಿ ಒಂದೊಂದೇ ಕಷ್ಟವನ್ನು ನಾವು ದೂರ ಮಾಡಿಕೊಂಡು ಎಷ್ಟೋ ವರ್ಷಗಳಿಂದ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲೇ ಒದ್ದಾಡ್ತಾ ಇದ್ದೀವಿ ಅನ್ನುವಂಥವ್ರಿಗೂ ಕೂಡ ಅದರಿಂದ ಫುಲ್ಲು ರಿಲೀಫ್ ಸಿಕ್ಬಿಡುತ್ತೆ. ಚೆನ್ನಾಗಿರುವಂಥ ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಇದನ್ನು ಎರಡು ಭಾಗ ಮಾಡಿಬಿಟ್ಟು ಕಟ್ ಮಾಡಿ ಇದ್ರ ಒಳಗಡೆ ಸೇಮ್ ಈ ಥರ ಇಡಬೇಕು. ಇದನ್ನು ಇಟ್ಟಾಗ ಯಾವ ಜಾಗದಲ್ಲಿ ಇಡಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ.
ತುಂಬ ಜನಕ್ಕೆ ಒಂದು ಬೆಡ್ರೂಮಿನ ವ್ಯವಸ್ಥೆ ಅನ್ನೋದು ಕೆಲವೊಬ್ರಿಗೆ ಇರೋದಿಲ್ಲ. ಚಿಕ್ಕ ಚಿಕ್ಕ ಮನೆಗಳು ಅನ್ನೋದು ಇರುತ್ತೆ, ತೊಂದರೆ ಇಲ್ಲ. ನಿಮಗೆ ಏನಾದರೂ ಬೆಡ್ರೂಮು ಅನ್ನುವ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ನೀವು ಇದನ್ನು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಪ್ರಭಾವ ಅನ್ನೋದು ಅದು ನೆಗೆಟಿವ್ ಅನ್ನೋದು ಜಾಸ್ತಿನೇ ಇರೋದ್ರಿಂದ ಅದನ್ನೆಲ್ಲವೂ ಅಬ್ಸರ್ವ್ ಮಾಡುತ್ತೆ. ನಮ್ಮ ಮನೆಗಳಲ್ಲಿ ಯಾವ ಥರ ನೆಗೆಟಿವ್ ಇರುತ್ತೆ ಅನ್ನೋದು ತುಂಬ ಜನಕ್ಕೆ ಒಂದು ಡೌಟ್ ಬರಬಹುದು. ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ, ಸುತ್ತಾಡ್ಕೊಂಡು ಬರ್ತೀವಿ, ನಮ್ಮ ಮನೆಗೆ ಫ್ರೆಂಡ್ಸ್ ಆಗಿರಬಹುದು, ಅವರು ಇವರು ಆಗಿರಬಹುದು ಬರ್ತಾರೆ, ಅವರುಗಳು ಕೂಡ ನೆಗೆಟಿವನ್ನು ತಗೊಂಡು ಬರ್ತಾರೆ. ನಾವು ಹೊರಗಡೆ ಹೋದಾಗ ನೆಗೆಟಿವನ್ನು ತಗೊಂಡು ಬರ್ತೀವಿ. ಅದು ಎಲ್ಲವೂ ಕೂಡ ನಮ್ಮ ಮನೆಯ ಮೂಲೆಗಳಲ್ಲಿ ಸೇರಿಕೊಂಡಿರುತ್ತೆ. ಅದಕ್ಕೆ ಮೂಲೆಗಳಲ್ಲಿ ಇದನ್ನು ತೋರಿಸಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಯಾರೋ ಎಲ್ಲೋ ಕೂತ್ಕೊಂಡು ನಮ್ಮ ಬಗ್ಗೆ ನಮ್ಮನ್ನು ಸರಿಯಾಗಿ ನೋಡ್ತಾ ಇಲ್ಲ, ನಮ್ಮ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ, ಅಕ್ಕ ತಂಗಿ ಇರಬಹುದು, ಅಣ್ಣ ತಮ್ಮ ಇರಬಹುದು, ನಮ್ಮ ಬಂಧು ಬಳಗ ಇರಬಹುದು, ನಮಗೆ ಬೇಕಾಗಿರುವಂಥವ್ರು ಇರಬಹುದು, ಯಾರೇ ಇರಬಹುದು, ಅವರುಗಳು ದೂರದಲ್ಲಿ ನಮ್ಮ ವಿಚಾರವಾಗಿ ಅಳ್ತಾ ಇರ್ತಾರೆ. ಅದು ಕೂಡ ನೆಗೆಟಿವ್ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಇಷ್ಟನ್ನು ಇದರಲ್ಲಿ ಇಟ್ಬಿಟ್ಟು ಅರಿಶಿಣ ಕುಂಕುಮ ಇಟ್ಟು ಬೆಡ್ರೂಮಲ್ಲಿ ಒಂದು ಮೂಲೆಯಲ್ಲಿ ಇಡಿ ಸ್ನೇಹಿತರೆ, ಜಾಗ ಇದೆ ಅನ್ನೋದಾದರೆ. ನಮಗೆ ಬೆಡ್ರೂಮಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಕ್ಲೀನಾಗಿ ಮನೆ ನಿಮ್ದು ಎಷ್ಟಿರುತ್ತೋ ಅಷ್ಟಲ್ಲೂ ಕೂಡ ಮೂಲೆಗಳಲ್ಲಿ ತೋರಿಸ್ಬೇಕು. ಫಸ್ಟು ತೋರಿಸ್ಬಿಟ್ಟು ಬೆಡ್ರೂಮ್ ಇದ್ದರೆ ಬೆಡ್ರೂಮಲ್ಲಿ ಒಂದು ಮೂಲೆಯಲ್ಲಿ ಈ ಇದೇ ಥರ ಇಡಬೇಕು ಅಂತಿಲ್ಲ, ಒಂದು ಮೂಲೆಯಲ್ಲಿ ವ್ಯವಸ್ಥೆ ಚೆನ್ನಾಗಿದೆ, ಅದನ್ನು ಮತ್ತೆ ಮತ್ತೆ ನಾವು ಟಚ್ ಮಾಡಲ್ಲ, ನೋಡಲ್ಲ. ಬೆಳಗ್ಗೆ ಎದ್ದಾಗ ಇದರ ಪರಿಹಾರ ಮತ್ತೆ ನಾವು ಅದನ್ನು ಕಂಪ್ಲೀಟಾಗಿ ತೆಗೆಯುವಂಥದ್ದು, ಅಲ್ಲಿವರೆಗೂ ನಾವು ಮುಟ್ಟಲ್ಲ ಅಂತ ಹೇಳಿದ್ರೆ ಅಂಥ ಜಾಗದಲ್ಲಿ ಇಡಬೇಕು. ನಿಮಗೆ ಈ ಥರ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯ ನಡು ಮನೆ ಇರುತ್ತೆ, ಹಾಲ್ ಇರುತ್ತಲ್ವ, ಆ ಜಾಗದಲ್ಲಿ ಕೂಡ ಸೇಮ್ ನೋಡಿಕೊಂಡು ಇಡಬಹುದು. ಈ ಥರ ಈ ಎರಡು ಜಾಗಗಳಲ್ಲಿ ಯಾವುದು ನಿಮಗೆ ವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಆ ಜಾಗದಲ್ಲಿ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಬೇಕು. ಬೆಳಗ್ಗೆ ಎದ್ದಾಗ ಅದನ್ನು ಸೀದಾ ತಗೊಂಡೋಗಿ ಹರಿಯುವ ನೀರು ಗಿಡಗಳ ಹತ್ರ ಹಾಕ್ಬಿಟ್ಟು ಬನ್ನಿ. ಇದನ್ನು ಹಾಕ್ಬಿಟ್ಟು ಬಂದ ಮೇಲೆ ನಾವು ಏನು ಮಾಡ್ಕೊಳ್ಬೇಕು, ಮನೆಯನ್ನು ಒರೆಸ್ಕೊಳ್ಬೇಕು ಸ್ನೇಹಿತರೆ. ಅರಿಶಿಣ ಸ್ವಲ್ಪ ಕಲ್ಲುಪ್ಪು ಈ ಥರ ಹಾಕ್ಬಿಟ್ಟು ಮನೆಯನ್ನು ಒರೆಸ್ಕೊಂಡು ಬಿಡಬೇಕು. ಆಗ ಎಲ್ಲವೂ ಚೆನ್ನಾಗಾಗುತ್ತೆ. ಇಷ್ಟು ಮಾಡ್ಕೊಳ್ಳಿ ಸಾಕು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.